ಮುಂದಿನ ದಿನಗಳಲ್ಲಿ ಗೌಡ್ರು ಹೇಳಿದ ಹಾಗೆ ಜೂನ್ ನಾಲ್ಕರಂದು ಮತದಾನ ಎಣಿಕೆ ಇದೆ. ಅವತ್ತೇ ನಮಗೆ ಗೊತ್ತಾಗುತ್ತೆ ಯಾರ್ಯಾರಪ್ಪ ನಮ್ಮ ನಾಯಕರು, ನಮ್ಮ ಪಾರ್ಲಿಮೆಂಟರಿ ಮೆಂಬರ್ಸ್ ಅಂತ. ನಾವು ಎನ್ ಎ ಸಿ ವತಿಯಿಂದ ಬೆಂಗ್ ಡೆಲ್ಲಿಯಲ್ಲಿ ಒಟ್ಟು ಮುನ್ನೂರ ಎಂಬತ್ತಾರು ಜನ ಎಂ ಪಿಗಳನ್ನು ಒಂದು ವಾರದಲ್ಲಿ ನೋಡಿದ್ದೀವಿ. ಮುನ್ನೂರ ಎಂಬತ್ತಾರು ಜನಕ್ಕೂ ಸಹ ಇದೇ ಮನೆ ಪತ್ರವನ್ನು ಕೊಟ್ಟಿದ್ದೀವಿ. ನೀವುಗಳು ಸಹ ಎಲ್ಲ ನಿಮ್ಮ ಜಿಲ್ಲೆಯಲ್ಲಿ ಕೊಟ್ಟಿದ್ದೀರಾ. ಮತ್ತು ಹಾಗೆ ಇನ್ನೊಂದು ಕಾರ್ಯಕ್ರಮ ಪೋಸ್ಟ್ ಕಾರ್ಡನ್ನು ಸಹ ಎಲ್ಲರೂ ಬರೆದಿದ್ದೀವಿ. ಆ ರಾಶಿ ರಾಶಿ ಬಿದ್ದಿರುವಂಥ ಆಕೆ ಒಟ್ಟುಗೂಡಿಸಿದ್ರೆ ಈ ಬಿಲ್ಡಿಂಗನ್ನೇ ಮುಚ್ಚಾಕ್ಬಿಡ್ಬೋದು. ಅಷ್ಟು ಪತ್ರಗಳನ್ನು ನಮ್ಮ ಕಾರ್ಮಿಕರು ಬರೆದಿದ್ದೀವಿ. ಇದು ಯಾರಿಗೆ? ಪ್ರಧಾನಮಂತ್ರಿಗೆ ಗೊತ್ತಿಲ್ವೋ, ಲೇಬರ್ ಮಿನಿಸ್ಟ್ರಿಗೆ ಗೊತ್ತಿಲ್ವೋ, ಅಥವಾ ನಮ್ಮ ಪಿ ಎಫ್ ಕಮಿಷನರ್ಗೂ ಗೊತ್ತಿಲ್ವೋ? ಏನು ಮಾಡ್ತಾ ಇದ್ದಾರೆ ಇವರು? ನಾವು ಮೊನ್ನೆ ಡೆಲ್ಲಿಗೆ ಹೋದಾಗ ಪಿ ಎಫ್ ಕಮಿಷನ್ ನೋಡೋದಕ್ಕೆ ಅಪಾಯಿಂಟ್ಮೆಂಟ್ ಅಂತ ಅಂಡು ಆ ಲೇಡಿ, ಅವ್ರು she is lady, ಅವರು ಇಲ್ಲ, ನಾವು ಅವ್ರಿಲ್ಲ ಜಿನಿವಾಗೆ ಹೋಗಿದ್ದಾರೆ ಮೀಟಿಂಗ್ ಅಂತ ಹೇಳಿರು. ಅವರು ನೆಕ್ಸ್ಟ್ ಜಾಯಿಂಟ್ ಕಮಿಷನರ್ ಒಬ್ಬರಿದ್ದರು, ಠಾಕೂರ್ ಅಂತ I A S officer, ಭಾಳ ಯಂಗ್ಸ್ಟರ್, ನಲ್ವತ್ತು ವರ್ಷ, ನಮ್ಮ ಮಕ್ಕಳು ಆ ವಯಸ್ಸು, ನನ್ನ ಮಗನ ವಯಸ್ಸು. ಅವ್ರು ಇಲ್ಲ, ನಾನು ಭಾಳ ಬ್ಯುಸಿ ಇದ್ದೀನಿ, ಹಾಗೆ ಹೀಗೆ ನನಗೆ ಅಪಾಯಿಂಟ್ಮೆಂಟ್ ಕೊಡೋಕ್ಕಾಗಲ್ಲ ಅಂತ ಭಾಳ ಇದು ಮಾಡಿರು. ಅವ್ರಿಗೆ ಸೆಕ್ಯೂರಿಟಿ ಆರ್ಮಿಯವರು ಮತ್ತು I P S ಮಾಡಿ I A S ಮಾಡಿರುವಂಥ I P S ಮಾಡಿರುವಂಥ ಪೊಲೀಸ್ ಅಧಿಕಾರಿಗಳು ಅವರೆಲ್ಲರೂ ಬಂದರು. ನಮಗೆ ನಾವೊಂದು ಹದಿನೈದು ಜನ ಇದ್ದು, ಹದಿನೈದು ಜನಕ್ಕೆ ಒಳಗಡೆ ಬಿಡಬೇಕು ಅಂತ ಗಲಾಟೆ ಮಾಡಿದಾಗ, ಇಲ್ಲ ನಿಮ್ಗೆ ಯಾರು ಬಿಡೋಕ್ಕಾಗಲ್ಲ, ನಾಲ್ಕು ಜನ ಬೇಕಾದ್ರೆ ಬಿಡ್ತೀವಿ, ಅದನ್ನು ಎರಡು ನಿಮಿಷ ಮಾತ್ರ ನಿಮಗೆ ಪರ್ಮಿಷನ್ ಕೊಡ್ತೀವಿ ಅಂತ ಹೇಳಿರು. ಆಯ್ತು, ಎರಡು ನಿಮಿಷ ಕೊಡಿ ಅಂತ ನಾಲ್ಕು ಜನಕ್ಕೆ ಪರ್ಮಿಷನ್ ಕೊಟ್ಟರು. ಅಶೋಕ್ ರಾವತ್ ಅವರು ಮತ್ತು ಸಿಂಗ್ ಅವರು, ರಮಾಕಾಂತ್, ನಾನು ನಾಲ್ಕು ಜನ ಒಳಗಡೆ ಹೋದು. ಒಳಗಡೆ ಹೋದ್ರೆ ನಮಗೆ ಪೂರ್ತಿ ಸೆಕ್ಯೂರಿಟಿ ಎಲ್ಲ ಚೆಕಪ್ ಮಾಡಿರು, ಒಳಗಡೆ ಬಿಟ್ಟರು. ಒಂದು ಒಂಥರ ಏನಪ್ಪ, ಯಾರು ಮಹಾರಾಜನೋ ಅಥವಾ ನಮ್ಮ ಭಾರತ ಸರ್ಕಾರ ಅತಿಯಾದ ಉನ್ನತ ಅಧಿಕಾರಿಯನ್ನು ನೋಡೋದಕ್ಕೆ ಹೋಗ್ತಿದ್ದೀವಿ, ನಮ್ಮ ಹತ್ರ ಏನೋ ಬಾಂಬ್ಗಳಿದೆ ಅನ್ನೋ ಪರಿಸ್ಥಿತಿ ನಮ್ಮನ್ನು ಕಂಡ್ರು. ನಮಗೆಲ್ಲ ಕಟ್ಟು ಒಳಗಡೆ ಬಿಟ್ಟರು. ಅಲ್ಲಿ ಅವ ಠಾಕೂರ್ ಅಂತ ಅವನು I A S ಅಧಿಕಾರಿ, ಅವನು ನಲವತ್ತು ನಲವತ್ತೆರಡು ವರ್ಷ, ಅವನು ಎರಡೇ ನಿಮಿಷ ಹೆಚ್ಚಿಗೆ ಕೊಡಲ್ಲ ಟೈಮ್ ಆಯ್ತಪ್ಪ ಅಂದ. ಮತ್ತೆ ನಾವು ಮಾತಾಡೋದು ಶುರು ಮಾಡಿರೋ, ಅಶೋಕ್ ರಾವತ್ ಮಾತಾಡಿರು, ಸಿಂಗ್ ಮಾತಾಡಿರು, ರಮಾಕಾಂತ್ ಮಾತಾಡಿರು, ನಾನು ಮಾತಾಡಿದೆ. ಮಾತಾಡಿದಾಗ ನಮ್ಮ ಸಮಯ ಎರಡು ನಿಮಿಷ ಹೋಗಿ ನಲವತ್ತೈದು ನಿಮಿಷ ಆಯಿತು. ಸುಮ್ಮನೆ ಕೇಳಿಸ್ಕೊಂಡ. Is very good. ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಅವನು ನಾವು ಹೇಳಿದಂಥ ಎಲ್ಲ ವಿಚಾರಗಳನ್ನು ಅವನಿಗೆ ಮನದಟ್ಟು ಮಾಡಿದ್ವಿ. ನಮಗೇನು ತೊಂದರೆ ಇದೆ, ನಮ್ಮ ಸಂಸಾರಕ್ಕೆ ಬರುವಂಥ ನಮಗೆ ಪೆನ್ಷನ್ ಎಂಟುನೂರು ಸಾವಿರ ಏನಾಗುತ್ತೆ, ನೀನು ಒಬ್ಬ ನಮ್ಮ ಮಗ ಇದ್ದಾಗೆ, ನಮಗೆ ಮಕ್ಕಳಿದ್ದಾರೆ, ನಿಮ್ಮ ಪೇರೆಂಟ್ಸ್ ಇದೆ ಆದರೆ ಏನಪ್ಪ ನೀನು ಏನು ಮಾಡ್ತೀಯಾ ಅಂತ ಹೇಳಿದಾಗ ಅವನು ಇಲ್ಲ ಸರ್, ನಾನು ಇಲ್ಲಿ ಹೊಸದಾಗಿ ನಾನು ಈ ಕೆಲಸಕ್ಕೆ ಬಂದಿದ್ದೀನಿ, ನನಗೆ ಇದು ಮಾಹಿತಿ ಹೆಚ್ಚಿಗೆ ಇಲ್ಲ, ಎಲ್ಲ ಮಾಹಿತಿಗಳನ್ನು ತರಿಸ್ಕೊಂಡು ನಾನು ಇವರಿಗೆ ಲೇಬರ್ ಮಿನಿಸ್ಟ್ರಿಗೆ ಕಳಿಸ್ಕೊಡ್ತೀನಿ, ಮತ್ತು ನಿಮ್ಮನ್ನು ಸಹ ನಾನು ಕರಿತೀನಿ, ಕರೆದ ನಂತರ ಬಂದು ನೀವು ನಿಮ್ಮ ಏನೇನಿದೆ ಅನಿಸಿಕೆಗಳನ್ನು, ನಿಮ್ಮ ಆಲಿಕೆಗಳನ್ನು, ನಿಮ್ದೇನು ಮೆಮೊರಾಂಡ ಎಲ್ಲನೂ ಕೊಡಿ, ನಾನು ಖಂಡಿತವಾಗಿ ನಿಮ್ಮದು ನೀವು ಕೇಳುವಂಥ ಪೆನ್ಷನ್ ಏಳುವರೆ ಸಾವಿರ ರೂಪಾಯಿ ಪೆನ್ಷನ್ ಇದೆಯಲ್ಲ ಅದು ಜಿನೇನಿದೆ, ಅದು ಸ್ವಲ್ಪ ಕಡಿಮೆನೇ ಅಂತ ಅವನು ಹೇಳ್ದ. ಅವನಿಗೆ ನಾನು ಧನ್ಯವಾದ ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಇದು ನಡೆದಿರತಕ್ಕಂಥ ಕಾರ್ಯಕ್ರಮ. ಅನಂತರ ಮತ್ತೆ ಇನ್ನೊಂದು ಸರಿ ಹೋದು. ಅದಾದ ನಂತರ ಮತ್ತೆ ಲೇಬರ್ ಮಿನಿಸ್ಟರ್ ನೋಡೋದಕ್ಕೆ ಹೋಗಿದ್ದು. ಇಪ್ಪತ್ತ ಹೋದ ತಿಂಗಳು ಹದಿನಾಲ್ಕು ಅಲ್ಲೋದು, ಮತ್ತು ಇನ್ನೊಂದು ಹದಿನೈದು ದಿವಸ ಆದಮೇಲೆ ಎಲೆಕ್ಷನ್ ಡಿಕ್ಲೇರ್ ಆಗೋಕ್ಕಿಂತ ಮುಂಚೆ ಮೂರು ದಿವಸ ಮುಂಚೆ ಲೇಬರ್ ಮಿನಿಸ್ಟರ್ ಒಂದು ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು. ಬೆಳಗ್ಗೆ ಏಳುವರೆಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು. ಹೋದು ಹೋದ ನಂತರ ಇಲ್ಲ, ನಾನು ನಿಮ್ಮ ಕೆಲಸವನ್ನು ಮಾಡಿಕೊಡ್ತೀನಿ, ಕ್ಷಮೆ ಇರಲಿ, ಈ ಪಾರ್ಲಿಮೆಂಟ್ ಎಲೆಕ್ಷನ್ ಆಗೋವರೆಗೂ ದಯವಿಟ್ಟು ತಾಳ್ಮೆಯಿಂದಿರಿ, ಯಾವ ವಿಧವಾದ ಎಷ್ಟು ಡಿಸಿಷನ್ ತಗೊಂಬೇಡಿ ಅಂತ ಒಂದು ಕೈ ಮುಗಿದು ಮನವಿ ಮಾಡ್ದ. ಅದೇ ತರಹ ಇನ್ನೊಂದು ವಿಚಾರವನ್ನು ಹೇಳಿರು, ನಾನು ನಿಮಗೆಲ್ಲ ಮೆಡಿಕಲ್ ಬೆನಿಫಿಟನ್ನು ಇದರಲ್ಲಿ ಬಿಫೋರ್ ಎಲೆಕ್ಷನ್ ನಮಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದು ನಿಜ. ಅದನ್ನು ಕೇಳಿಸ್ಕೊಂಡು ನನ್ನ ಕಿವಿಗಳೇ, ಇದರಲ್ಲಿ ಏನಿಲ್ಲ, ಖಂಡಿತ ಮೆಡಿಕಲ್ ಬೆನಿಫಿಟನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ನಂತರ ಈ ನಾವು ಇನ್ನು ಯಾವಾಗ ಮಾಡ್ತೀವಿ ಏನು ಅಂದಾಗ, ಇಲ್ಲ ಖಂಡಿತ ಮಾಡಿಕೊಡ್ತೀನಿ, ಇನ್ನೊಂದು ದಿವಸ ಕಾಯಿರಿ, ನಾನು ಫೋರ್ಟೀನ್ತ್ ನಿಮಗೆ ಬಂದು ಇದು ಮಾಡ್ತೀನಿ ಅಂತ ಹೇಳ್ದ. ಅವತ್ತೇನಾಯಿತು, ಇಲ್ಲಿ ಎಂ ಪಿಗಳ ಸೀಟನ್ನು ಮೊದಲನೇ ಪಟ್ಟಿಯನ್ನು ಬಿಡುಗಡೆ ಮಾಡಿರು. ಆ ಪಟ್ಟಿಯಲ್ಲಿ ನಮ್ಮ ಉಪೇಂದ್ರ ಸಿಂಗ್ ಯಾದವ್ ಅವ್ರದ್ದು ಸಹ ಲಿಸ್ಟ್ ಇತ್ತು. ಅದು ಕಾನ್ಸ್ಟಿಟ್ಯೂನ್ಸಿಗೆ ಓಡೋದ್ರು. ಮತ್ತು ಬರೋದ್ರೊಳಗೆ ಏನಾಯಿತು, ನಮ್ಮದು ಕೋಡ್ ಆಫ್ ಕಂಡಕ್ಟ್ ಬಂತು, ಅದ್ರಲ್ಲಿ ಹೋಯ್ತು. ಅನಂತರ ಇನ್ನೂ ಒಂದು ವಿಚಾರ, ಈ ಮ್ಯಾನಿಫೆಸ್ಟೋದಲ್ಲಿ ನಮ್ಮ ಏನು ಇದನ್ನು ಸೇರಿಸ್ಬೇಕು, ಈ ಏನು ನಮ್ಮ ಬೇಡಿಕೆ ಇದನ್ನು ಮ್ಯಾನಿಫೆಸ್ಟೋದಲ್ಲಿ ಸೇರಿಸ್ಬೇಕು ಅಂತ ನಾವೊಂದು ಅಪೀಲ್ ಮಾಡೋದು, ಅದಕ್ಕೆ ಸೇರಿಸ್ತೀವಿ ಅಂತ ಹೇಳಿರು. ಅದಕ್ಕೆ ರಾಜನಾಥ್ ಸಿಂಗ್ ಅವರು ಚೇರ್ಮನ್, ಮ್ಯಾನಿಫೆಸ್ಟೋ ಕಮಿಟಿ ಚೇರ್ಮನ್ನು, ಅದ್ರ ಜೊತೆ ಇಪ್ಪತ್ತು ಜನ ಇದ್ದಾರೆ. ಅವ್ರಿಗೆಲ್ಲರೂ ಸಹ ನಾವು ನಮ್ಮ ರಾಜ್ಯದ ಅಲ್ಲಿ ಬೇರೆ ರಾಜ್ಯದ ನಮ್ಮ ಪ್ರತಿನಿಧಿಗಳ ಹೋಗಿ ರಾಜನಾಥ್ ಸಿಂಗ್ ಅವರು ಸಹ ಭೇಟಿ ಮಾಡಿದ್ದಾರೆ. ಭೇಟಿ ಮಾಡಿ ಅವ್ರಿಗೆ ಅಪೀಲ್ ಕೊಟ್ಟಿದ್ದಾರೆ. ಅವ್ರು ಏನು ಹೇಳಿದ್ದಾರೆ, ಇಲ್ಲ ಮ್ಯಾನಿಫೆಸ್ಟೋ ಸೇರಿಸ್ತೀನಿ ಅಂತ ಹೇಳಿರು. ಬರೀ ಹೇಳುವುದು ಬಿಟ್ಟರೆ ಮಾಡುವಂಥ ಕೆಲಸ ನಮ್ಮ ಯಾವ ನಾಯಕನಿಗೂ ಇಲ್ಲ. ಬರೀ ಸುಳ್ಳನ್ನೇ ಹೇಳ್ತಾರೆ, ಏನು ಮಾಡಲ್ಲ. ಅನಂತರ ಇಲ್ಲಿ ಕರ್ನಾಟಕಕ್ಕೆ ಒಬ್ಬ ಎಂತ ಸಹ ಮೋಹನ್, ಅಲ್ಲ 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 ಅಲ್ಲಿ ಅಲ್ಲಿ ಮೋಹನ್ ಅಂತ, ಮೋಹನ್ ಆರ್ಯ ದಾಸ್ ಅಂತ, ಅವ್ರನ್ನೂ ಸಹ ನಾನು ಭೇಟಿ ಮಾಡಿದೆ. ನಂಜನಗೌಡರಿಗೆ ಹೇಳಿದೆ, ಅವರು ಸಹ ಲೆಟ್ರನ್ನು ಕೊಟ್ಟಿದ್ದೀವಿ. ಎಲ್ಲರೂ ಸಹ ಅಷ್ಟೇ, ಅವರ ಕೆಲಸ ಆಗೋವರೆಗೂ ಮಾಡ್ತೀವಿ ಮಾಡ್ತೀವಿ ಅಂತ ಬಿಟ್ಟರೆ ಯಾರೂ ಸಹ ಇನ್ನೂವರೆಗೂ ಮಾಡಿಲ್ಲ. ನಾವು ಏನು ಮಾಡಬೇಕು ಮುಂದೆ, ನಿಮ್ಮ ಅಭಿಮತ ಏನು ಮುಂದೆ ಈ ಹೊಸದಾಗಿ ಆಗುವಂತಹ ಚುನಾಯಿತರಾಗುವಂತಹ ಪ್ರತಿನಿಧಿಗಳು. ಅದೇ ತರಹ ನಮ್ಮಲ್ಲಿ K S R T C ಒಬ್ಬರು ಲೇಡಿ ನಿಮ್ಮ ಮೈಸೂರಲ್ಲಿದ್ದಾರೆ. ಅವರು ನನಗೆ ಫೋನ್ ಮಾಡಿ, ಸರ್ ನಾವೊಂದು ಯದುವೀರಿಗೆ ಒಂದು ಲೆಟರ್ ಕೊಡ್ತೀವಿ, ಏನಂತ ಕೊಡ್ತೀಯಮ್ಮ ಯದುವೀರಿಗೆ, ಇನ್ನೂ ಅವ್ರ ಎಲೆಕ್ಷನ್ ಆಗಿಲ್ಲ. ಇಲ್ಲ ಸರ್ ನೋಡ್ತೀವಿ ಕೊಡ್ತೀವಿ ಅಂತ. ಆಯ್ತು ಕೊಡಿ ಅಂತ ಹೇಳಿ ಅಲ್ಲಿ ಮೈಸೂರಲ್ಲೂ ಸಹ ಯದುವೀರ್ ಅವ್ರಿಗೂ ಸಹ ನಮ್ಮ K S R T C ಮಹಿಳಾ ಘಟಕ ಅಲ್ಲಿದ್ದಾರೆ ಒಬ್ಬರು ಲೇಡಿ, ಅವರು ಸಹ ಒಂದು ಎಂಟತ್ತು ಜನ ಹೋಗಿ ಅವ್ರಿಗೂ ಕೊಟ್ಟಿದ್ದಾರೆ. ಅವ್ರಿಗೇನು ಗೊತ್ತಿಲ್ಲ, ಆದರೂ ನಾವು ಅವ್ರು ಓದಿ ಇಲ್ಲ ಇದು ಬಹಳ ಶೋಚನೀಯ, ನೀವು ಬರುವಂಥ ಪೆನ್ಷನ್ ಬಹಳ ಕಡಿಮೆ, ನಾವು ಮುಂದೆ ದಿನಗಳಲ್ಲಿ ಗೆದ್ದರೆ ನಿಮ್ಮ ಪರವಾಗಿ ಮಾತಾಡೋದಕ್ಕೆ ನಾನು ಈಗಲೇ ನಿಮಗೆ ವಾಗ್ದಾನ ಕೊಡ್ತೀನಿ ಅಂತ ಯದುವೀರ್ ಮೈಸೂರು ಮಹಾರಾಜರು ಹೇಳಿದ್ದಾರೆ. ಇದು ನಿಮಗೆಲ್ಲ ತಿಳಿಸೋದಕ್ಕೆ ಇಚ್ಛೆ ಪಡ್ತೀನಿ. ಅನಂತರ ಹಾಗೆ ಮತ್ತೆ ನಮ್ಮ ಏರಿಯಾಕ್ಕೆ ನಮ್ಮ ಯುವಕ ಎಂ ಪಿ ಸೂರ್ಯ ಬಂದಿದ್ರು, ತೇಜಸ್ವಿ ಸೂರ್ಯ ಬಂದಿದ್ರು. ಯುವಕ, ಬಾಯಿ ಬಡಕ, ಸುಳ್ಳುಗಾರ, ಮೋಸಗಾರ, ಇದು ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ.
ಅದೇ ವೆರಿ ಗುಡ್.
ಯುವಕ ಬರೀ ಪೇಪರ್ ಟೈಗರ್ ಅಂತ ಹೇಳ್ಬೋಕೆ ಇಚ್ಛೆ ಪಡ್ತೀನಿ. ನಾವು ಗೌಡ್ರು ಮತ್ತೆಲ್ಲ ನಮ್ಮ ಕಮಿಟಿ ಸದಸ್ಯರು ಅವ್ರನ್ನ ಒಂದು ಹತ್ತು ಸರಿ ಭೇಟಿ ಮಾಡಿದೀವಿ. ಭೇಟಿ ಮಾಡಿದಾಗೆಲ್ಲ ಏನ್ ಹೇಳಿದ್ದಾರೆ ಅಂದ್ರೆ, ನೋಡ್ತಿ ಅದರಲ್ಲಿ ಇವರು ಒಬ್ರು ರೇವತಿನ ಇದ್ರು, ಇವ್ರದ್ದೇನೋ ಬೇರೆ ಒಂದು ಕೆಲಸ ಇತ್ತು, ಅದನ್ನು ಹೇಳಿದ್ದು, ಅದು ಆಗಿಲ್ಲ.
ಆಯ್ತು, ನಿಮ್ದೇ ನೋಡ್ತೀವಿ ನೋಡ್ತೀವಿ ನೋಡ್ತೀವಿ
ಏನ್ ಹೇಳಿದ್ರು ನಮಗೆ, ಜೀರೋ ಅವರಲ್ಲಿ ನಾನು ಪರ್ಮಿಷನ್ ತಗೊಂಡು ಇ ಪಿ ಎಸ್ ಪೆನ್ಷನ್ದಾರ ಪರವಾಗಿ ಮಾತಾಡ್ತೀನಿ, ಅದರಲ್ಲಿ ನಾನು ಬರೀ ಕನ್ನಡದಲ್ಲಿ ಮಾತಾಡ್ತೀನಿ, ಇಂಗ್ಲೀಷಲ್ಲಿ ಮಾತಾಡ್ತೀನಿ, ಹಿಂದಿಯಲ್ಲಿ ಮಾತಾಡ್ತೀನಿ, ಅದರ ಅದರ ರೆಕಾರ್ಡ್ ಅನ್ನು ನಿಮಗೆ ಕಳಿಸ್ತೀನಿ ಅಂತ ಹೇಳಿದ್ರು.
ಮಾಡ್ಕೊಂಡು ಮಾತಾಡ್ತೀನಿ ಅಂದ್ರು.
ಇವತ್ತವರೆಗೂ ನಮಗೆ ಬಂದಿಲ್ಲ. ಏನ್ ಮಾಡೋದು ನಾವು?
ಅವ್ರನ್ನ ಮೋದಿ ಅವ್ರನ್ನ ಹೊಗಳೋದೇ ಆಗೋಯ್ತು.
ಆಮೇಲೆ ಹೊಗಳೋದು ಈಗೇನಾಗಿದೆ ಪರಿಸ್ಥಿತಿ, ಮೊನ್ನೆ ಎಲೆಕ್ಷನ್ಗೆ ಬಂದಾಗ ನಾನು ಹಿಂಗೆ ಪೇಪರ್ ತೆಗೆದು, ಏನಪ್ಪ ಇದು ಗೊತ್ತಾ ಏನಾರುವೆ, ಏನ್ ಕತೆ ನೋಡಪ್ಪ, ಇದು ಇ ಪಿ ಎಸ್ ಪೆನ್ಷನ್ದಾರಿಗೆ ನಿಮ್ಗೆ ಎಷ್ಟು ಸತಿ ಕೊಟ್ಟಿದ್ದೀನಿ ನೋಡಪ್ಪ ಅಂದ್ರೆ, ಸ್ವಾಮಿಯವರೇ ಗಂಟ್ಲು ನೋವಾಗ್ಬಿಟ್ಟಿದೆ, ಮಾತಾಡೋಕ್ಕಾಗಲ್ಲ, ದಯವಿಟ್ಟು ಇನ್ನೊಂದ್ಸತಿ ಮಾತಾಡ್ತೀನಿ ಅಂತ ಕ್ಷಮೆಯನ್ನ ಕೇಳಿದ ನಾಟಕಗಾರ ನಾಟಕಗಾರ ಇದಿದೆ.
ನಾಟಕಗಳು
ಆದರೂ ಸಹ ನಾವು ನಾಟಕಗಾರನೋ ಮೋಸಗಾರನೋ ವಂಚನೆಗಾರನೋ ಏನೋ ಆಗಲಿ, ನಮ್ಮಲ್ಲಿ ಬಂದಿರುವಂತಹ ಎಲ್ಲ ರಿಪೋರ್ಟ್ಗಳು ನೋಡ್ಕೊಂಡು ನಾವು ಒಂದು ಫೇವರಬಲ್ ಆಗಿ ಮಾಡಿದೀವಿ. ನಾನು ವೈಯಕ್ತಿಕ ಇರಬಹುದು, ಎಲ್ಲರೂ ಮಾಡಿದೀವಿ. ಮಾಡಿದ ನಂತರ ನಾಲ್ಕನೇ ತಾರೀಕು ನಂತರ ಹೋಗಿ ಅದು ನಾವು ಯಾರ್ಯಾರು ಓಟ್ ಹಾಕಿದ್ವಿ ಆ ಎಂ ಪಿಗೆ ಒಂದು ಹಾರ ಒಂದು ಶಾಲನ್ನು ಹಾಕಿ, ಈ ಸರಿ ನೀನೇನಾದರೂ ನಮ್ಮ ವಿಚಾರವಾಗಿ ಮಾತಾಡದೆ ಹೋದ್ರೆ ನಾವು ನಿಮ್ಮ ಮನೆ ಮುಂದೆ ಬಂದು ನಿನ್ನ ದಿಗ್ಬಂಧನೆ ಮಾಡ್ತೀವಿ, ನಿನಗೆ ತೆಗಿಯಲ್ಲ, ಬಾಗಿಲು ತೆಗಿಯಲ್ಲ, ನೀನು ವಾಶ್ರೂಮ್ ಹೋಗೋಕ್ ಬಿಡಲ್ಲ ಅಂತ ಹೇಳುವಂತ ನಿಟ್ಟಿನಲ್ಲಿ ಆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳೋಣ. ಇದು ನನ್ನ ರಾಜ್ಯಾಧ್ಯಕ್ಷನಾಗಿ ನಿಮಗೆಲ್ಲರಿಗೂ ಒಂದು ಒಂದು ಕೊಡುವಂತ ಇದು ಆರನೇ ತಾರೀಕಿಂದನೇ ಶುರು ಮಾಡೋಣ. ಮಾಡಿ ಇದು ಮಾಡಿ ನಮ್ಮ ಪೆನ್ಷನ್ ಸಿಗೋವರೆಗೂ ನಾವು ಯಾವ ವಿಚಿತ್ರರಾಗಬೇಡಿ. ನಿಮ್ಗೆಲ್ಲರಿಗೂ ಸಹ ಏಳುವರೆ ಸಾವಿರ ಪೆನ್ಷನ್ ಸಿಕ್ಕೇ ಸಿಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮಾಡ್ತಾ ಇದ್ದಾರೆ. ಅದ್ರ ಜೊತೆ ನೀವುಗಳು ಸಹ ನಾವುಗಳು ಸಹ ಇಡೀ ದೇಶದಲ್ಲಿರುವಂಥ ಎಲ್ಲ ಇ ಪಿ ಎಸ್ ಪೆನ್ಷನ್ದಾರರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೆ ಸಹಕಾರ ಕೊಡ್ತಾ ಇದ್ದೀವಿ. ಅವರು ಸಹ ಪಾಪ ಅವರಿಗೆ ಅವರ ತೊಂದರೆಗಳನ್ನ ಹೇಳ್ಬಿಟ್ರೆ ನಮಗೆ ಒಂಥರ ಕಣ್ಣಲ್ಲಿ ನೀರು ಬರುತ್ತೆ. ಇದನ್ನೆಲ್ಲ ನಾವು ನೋಡಿದ್ದೀವಿ. ಇಡೀ ದೇಶವನ್ನ ಅವರು ಒಂದು ಜೀಪಲ್ಲಿ ಓಡಾಡ್ತಾರೆ. ನಾವು ಹಂಗೆ ಹಿಂಗೆ ಮಾಡಿ ತ್ರೀ ಟೈರ್ ಎ ಸಿ ಈ ಫ್ಲೈಟು ಅಲ್ಲೆಲ್ಲ ಹೋಗ್ತಾ ಇದ್ದೀವಿ. ಆದರೆ ಅವ್ರು ಒಂದು ದಿವಸವೂ ಫ್ಲೈಟಲ್ಲಿ ಹೋಗಲಿಲ್ಲ, ಎ ಸಿಯಲ್ಲಿ ಹೋಗಲಿಲ್ಲ, ಒಳ್ಳೆ ಸ್ಟಾರ್ ಹೋಟ್ಲಲ್ಲಿ ಮಲಗಲಿಲ್ಲ. ಇದು ಅವರ ನಿಟ್ಟು. ಅನಂತರ ಮಿನಿಸ್ಟರ್ ಇನ್ನೊಂದು ನಮಗೆ ಒಂದು ಆಫರ್ ಕೊಟ್ಟರು. ನಾವೇನೊಂದು ನಿಮ್ಮ ಸಿ ಬಿ ಟಿ ಮೆಂಬರ್ಸ್ ಏನಿದ್ದಾರೆ ನಮ್ಮ ಮಕ್ಕಳು ಯಾವಂದ್ರೆ ಬಾಯಿನೇ ತೆಗಲ್ಲ, ಎಂಥವ್ರನ್ನ ಮಾಡಿದ್ರಿ ಅಂತ ನಾವು ಗಲಾಟೆ ಮಾಡಿದ್ವು. ಅದಕ್ಕೆ ಅವರು ಒಂದು ಒಳ್ಳೆಯ ಒಂದು ಸ್ಪಂದನೆ ಕೊಟ್ಟರು. ಏನು ಸ್ಪಂದನೆ ಅಂದರೆ, ಮುಂದಿನ ಕಮಿಟಿಯಲ್ಲಿ ನಿಮ್ಮ ಕಮಿಟಿಯಿಂದ ನಿಮ್ಮ ಅಸೋಸಿಯೇಷನ್ದ ನೀವು ಯಾರಿಗೆ ರೆಕಮೆಂಡ್ ಮಾಡ್ತೀರಾ ಅವ್ರಿಗೆ ಇಬ್ಬರು ಸ್ಥಾನವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದು ಆ ಸ್ಥಾನಗಳು ನಮಗೆ ಸಿಕ್ಕರೆ ಖಂಡಿತವಾಗಿಯೂ ಸಹ ಸಿ ವಿ ಟಿ ಮೀಟಿಂಗಲ್ಲಿ ಬಾಯಿ ತೆರೆಯುವಂತಹ ಮಾತಾಡುವಂಥ ಕೆಲಸವನ್ನು ನಮ್ಮ ನಾಯಕರುಗಳು ಮಾಡ್ತಾರೆ. ಅದಕ್ಕೆ ಅವರಿಗೆ ಕಷ್ಟ ಸುಖಗಳು ಗೊತ್ತಿದೆ, ಇದ್ರ ಏನು ಅಂತ E P S ninety five ಏನು ಕಷ್ಟ ಅನ್ನೋದು ತಿಳಿದಿದೆ, ಅಲ್ಲಿ ಮಾಡ್ತಾರೆ. ಸ್ಟಾರ್ ಹೋಟ್ಲಲ್ಲಿ ಕೂತ್ಕೊಂಡು ಇವ್ರು ಯಾರು ಮಾತಾಡಲ್ಲ, ಅಟ್ಲೀಸ್ಟ್ ನಮ್ಮ ನಾಯಕರುಗಳು ಇಬ್ರು ಹೋದ್ರೆ ಅವರು ಮಾತಾಡ್ತಾರೆ. ಈ ನಿಟ್ಟಿನಲ್ಲಿ ಕೆಲಸವೂ ಸಹ ಆಗಿದೆ. ಇಷ್ಟು ಅಲ್ಲಿ ನಡೆದಿರುವಂತಹ ಕಾರ್ಯಗಳು, ಡೆಲ್ಲಿಯಲ್ಲಿ ಆಗಿದ್ದ ಕಾರ್ಯಕ್ರಮಗಳು. ಇದಕ್ಕೆ ಇದೇ ರೀತಿ ಈ ನೀವೇನು ಬಂದಿರ, ಬಿಸಿಲು ಜಳ ಎಲ್ಲರಿಗೂ ಸಹ ಬಿಸಿಲಿದೆ, ಕಷ್ಟಗಳಿದೆ. ಈ ಎಲ್ಲ ಕಷ್ಟಗಳನ್ನು ಮೀರಿ ತಾವುಗಳೆಲ್ಲರೂ ಸಹ ಬಂದಿದ್ದೀರಾ. ಇದಕ್ಕೆ ನನ್ನ ಅನಂತ ಅನಂತ ಧನ್ಯವಾದಗಳು, ಧನ್ಯವಾದಗಳು.